ಮಂಡ್ಯ ನಗರದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜು ರಸ್ತೆಯಲ್ಲಿ ಆರಂಭವಾಗಿರುವ ಅಮೆರಿಕನ್ ಕ್ವಿಸಿನ್ ಕೆಫೆಗೆ ಕಾಂಗ್ರೆಸ್ ಮಹಿಳಾ ಮುಖಂಡರು ಹಾಗೂ ಎಪಿಎಂಸಿ ಮಾಜಿ ಅಧ್ಯಕ್ಷರಾದಂಥ ಶ್ರೀಮತಿ ಪಲ್ಲವಿ ಮಂಚೇಗೌಡರವರು ಭೇಟಿ ನೀಡಿ ಅಮೆರಿಕನ್ ಕ್ವಿಸಿನ್ ಕೆಫೆ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು. ನಂತರ ಮಾಲೀಕರು ಹಾಗೂ ಹಿತೈಷಿಗಳು ಪಲ್ಲವಿ ಮಂಚೇಗೌಡರವರಿಗೆ ಅಭಿನಂದನೆ ಸಲ್ಲಿಸುವುದರ ಮುಖಾಂತರ ನಂತರ ಮಾತನಾಡಿದ ಶ್ರೀಮತಿ ಪಲ್ಲವಿ ಮಂಚೇಗೌಡರವರು, ಯುವಕರು ಬಹಳ ವಿಶೇಷವಾಗಿ ಅಮೆರಿಕನ್ ಕ್ವಿಸಿನ್ ಕೆಫೆ ಆರಂಭಿಸಿರುವುದು ಬಹಳ ಸಂತಸದ ವಿಚಾರ. ಮಂಡ್ಯ ನಗರದಲ್ಲಿ ಆರಂಭವಾಗಿರುವುದು ನಿಜಕ್ಕೂ ಸಂತಸ. ಈ ಒಂದು ಅಮೆರಿಕನ್ ಕ್ವಿಸಿನ್ ಕೆಫೆಯಲ್ಲಿ ಜಿಲ್ಲೆಯ ಜನತೆ ಇದನ್ನು ಸದುಪಯೋಗಪಡಿಸಿಕೊಳ್ಬೇಕು ಎಂದು ಮಾಹಿತಿ ತಿಳಿಸಿದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ಇಲ್ಲೇ ಓಡಾಡ್ತಿರ್ತೀನಿ, ಪ್ರತಿ ರಾಜ್ಯ ಓಡಾಡ್ತಾ ಇರ್ತೀನಿ. ನಾವು ಅನ್ ನಾನು ಅನ್ಕೊಂತ ಇದ್ದೆ ಕೆಲವು ಟೈಮ್ ಈ ಥರ ನಾರ್ತ್ ಇಂಡಿಯನ್ ಕೆಫೆ ಥರ ನಮ್ಮಲ್ಲೂ ಮಾಡ್ಬೋದಿತ್ತು ಅಂತ ನಾನು ಯಾವಾಗಲೂ ಅನ್ಕೋತಾ ಇದ್ದೆ. ಬಟ್ ನಮ್ಮ ಹುಡುಗರೇ ಮಾಡಿರೋದ್ರಿಂದ ಭಾರಿ ಖುಷಿ ಆಗುತ್ತೆ. ಹಿಂಗೆ ಯುವಕರು ಸಣ್ಣ ಸಣ್ಣ ಉದ್ದಿಮೆಯಿಂದ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನನ್ನ ಆಸೆ. ವಿನೂತನವಾಗಿ ಅಂದರೆ ಎಲ್ಲ ಬಗೆಯ ಅಂದರೆ ನಾರ್ತ್ ಇಂಡಿಯನ್ ಸ್ಟಾರ್ಟರ್ಸ್ ಅಂತ ಹೇಳ್ಬೋದು. ಅಮೆರಿಕನ್ ಕ್ಯೂಸನ್ ಅಂತ ಈ ನಮ್ಮ ಯುವಕರು ಮಾಡಿದ್ದಾರೆ. ಈ ಒಂದು ಕೆಫೆ ಥರ, ಅಂದರೆ ನ್ಯೂ ಕೆಫೆ ಥರ ಅನ್ಸುತ್ತೆ. ಅಮೆ ಅಮೆರಿಕನ್ ಕೆಫೆ ಅಂತ ಇಟ್ಟಿದ್ರು ಚೆನ್ನಾಗಿರ್ತಾ ಇತ್ತು, ಬಟ್ ಇದು ಚೆನ್ನಾಗಿದೆ. ಇಲ್ಲಿ ಇವರ ಒಂದು ಉದ್ಯೋಗ ಏನು ಮಾಡ್ತಿದ್ದಾರೆ, ಈ ಉದ್ಯೋಗಕ್ಕೆ ನಾನು ಇವತ್ತು ಬಂದಿದ್ದೀನಿ. ತುಂಬ ಹಿಂದೆ ಹಿಂದೆ ನನ್ನನ್ನು ಇದು ಉದ್ಘಾಟನೆ ಕರೆದಿದ್ರು, ಬರೋಕ್ಕಾಗಿರ್ಲಿಲ್ಲ. ಈ ಒಂದು ಅಮೆರಿಕನ್ ಕ್ಯೂಸನ್ಗೆ ನನ್ನ ಕಡೆಯಿಂದ ಆಲ್ the best. ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆಯ ಬಿಸ್ನೆಸ್ ಆಗಲಿ. ಇದೇ ಥರ ಮಂಡ್ಯದಲ್ಲಿ ಇನ್ನ ಬೇರೆ ಬೇರೆ ಕಡೆ ಬ್ರಾಂಚ್ನ ಓಪನ್ ಮಾಡುವಂತಹ ಶಕ್ತಿ ದೇವರು ನಮ್ಮ ಹುಡುಗರಿಗೆ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.